Love you darlings. ನಾನು ನಿಮ್ಮ ಸ್ನೇಹಜೀವಿ ಗಿರೀಶ್. ನೀವು ತಡವಾಗಿ ಮಲಗ್ತಿದ್ದೀರಾ, 12 ಗಂಟೆ ಮೇಲ್ ಮಲಗ್ತಿದ್ದೀರಾ, ಟೈಮಿಂಗ್ಸ್ ಮೇಂಟೈನ್ ಮಾಡ್ತಿಲ್ವಾ, ಲೇಟಾಗಿ ಎದ್ದೇಳ್ತಿದ್ದೀರಾ? ಹಾಗಾದರೆ ಎಚ್ಚರ, ಇದು ನಿಮ್ಮ ಆರೋಗ್ಯದ ಮೇಲೆ ಎಲ್ಲ ಕೆಟ್ಟ ಪರಿಣಾಮಗಳು ಬೀರೋ ಸಾಧ್ಯತೆಗಳಿದೆ. ನೀವು ತಡವಾಗಿ ಮಲಗ್ತಿದ್ದೀರಾ, ಹಾಗಾದರೆ ನೀವು ಡಿಪ್ರೆಷನ್ಗೆ ಒಳಗಾಗ್ತಿದ್ದೀರಾ. ಇದರಿಂದ ನಿಮ್ಮ ಬಿಹೇವಿಯರ್ ಚೇಂಜ್ ಆಗ್ತಿದೆ, ನೀವು ಅಗ್ರೆಸಿವ್ ಆಗಿ ಬಿಹೇವ್ ಮಾಡ್ತಿದ್ದೀರಾ ಅಂತ ಅರ್ಥ. ನೀವು ತಡವಾಗಿ ಮಲಗ್ತಿದ್ದೀರಾ, ಹಾಗಾದರೆ ನಿಮ್ಮ ಡಿಸಿಷನ್ ಮೇಕಿಂಗ್ ಕೆಪಾಸಿಟಿ ಕಮ್ಮಿ ಆಗಿದೆ ಅಂತ ಅರ್ಥ. ನೀವು ತಡವಾಗಿ ಮಲಗ್ತಿದ್ದೀರಾ, ಲೇಟಾಗಿ ಎದ್ದೇಳ್ತಿದ್ದೀರಾ, ಹಾಗಾದರೆ ನೀವು ಲೇಸಿತನಕ್ಕೆ ಒಳಗಾಗಿದ್ದೀರಿ ಅಂತ ಅರ್ಥ. ಇದರಿಂದ ನಿಮಗೆ ಯಾವುದೇ ಕೆಲಸದ ಮೇಲೂ ಆಸಕ್ತಿ ಇರಲ್ಲ. ನೀವು ಲೇಟಾಗಿ ಮಲಗ್ತಿದ್ದೀರಾ, ಲೇಟಾಗಿ ಎದ್ದೇಳ್ತಿದ್ದೀರಾ, ಟೈಮಿಂಗ್ಸ್ ಮೇಂಟೈನ್ ಮಾಡ್ತಿಲ್ವಾ, ಹಾಗಾದರೆ ನೀವು ನಿಮ್ಮ ತಾಳ್ಮೆಯನ್ನು ಕಳ್ಕೊಳ್ತಿದ್ದೀರಿ ಅಂತ ಅರ್ಥ. ಇದರಿಂದ ಕೋಪಕ್ಕೆ ಬಲಿಯಾಗ್ತಿದ್ದೀರಿ ಅಂತ ಅರ್ಥ. ಕೋಪದಿಂದ ನಿಮ್ಮ ಒಳ್ಳೆ ಆಲೋಚನೆಗಳು, ಪಾಸಿಟಿವ್ ಥಿಂಕಿಂಗ್ಗಳು ನಿಮ್ಮಿಂದ ಹೋಗ್ತಾ ಇದೆ ಅಂತ ಅರ್ಥ. ನೀವು ಲೇಟಾಗಿ ಮಲಗ್ತಿದ್ದೀರಾ, ಇದೇ ಒಂದು ಬಿಹೇವಿಯರ್ನ ನೀವು ಲಾಂಗ್ ಟರ್ಮಲ್ಲಿ ಕಂಟಿನ್ಯೂ ಮಾಡಿದ್ದೆ ಆದರೆ ನೀವು ನಿಮ್ಮ ಮೆಮೊರಿ ಲಾಸನ್ನು ಮಾಡ್ಕೊಳ್ತಿದ್ದೀರಿ ಅಂತ ಅರ್ಥ. ಸೊ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್, ನಿಮ್ಮ ಈ ಡೈಲಿ ರುಟೀನ್ನ ಚೇಂಜ್ ಮಾಡ್ಕೊಳ್ಳಿ, ನಿಮ್ಮ ಜೀವನ ಶೈಲಿಯನ್ನು ಒಳ್ಳೇದು ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಹೇಳ್ತಿರೋ ಪಾಯಿಂಟ್ಸ್ಗಳು ಎಷ್ಟು ಜನ ಅನುಭವಿಸ್ತಿದ್ದೀರಾ, ನಾನು ಹೇಳ್ತಾ ಇರೋದು ಸರಿ ಇದೆಯಾ ಇಲ್ವಾ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ಚಾನಲ್ಗೆ ನೀವು ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಂತಿ ನಿಮ್ಮ ಗಿರೀಶ್.